ಜಾತಿ ಧರ್ಮದ ನಡುವೆ ಅನಾದಿ ಕಾಲದಿಂದಲೂ ಯುದ್ಧ ಹೋರಾಟಗಳು ನಡೆಯುತ್ತಲೇ ಬಂದಿವೆ. ಆದರೆ ತಾಯಿಯ ಮಮತೆಗೆ ಜಾತಿ ಮತದ ಭೇದವಿಲ್ಲ. ತಾಯಿಯ ಮಮಕಾರಕ್ಕೆ ಬೆಲೆ ಕಟ್ಟಲಾಗದ ಧರ್ಮ ಬೇರೆಯಾದರೇನು, ಮಾನವೀಯತೆ ಎಲ್ಲರಲ್ಲೂ ಇರುತ್ತದೆ ಎಂಬುದಕ್ಕೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದ ಈ ಘಟನೆ ಸಾಕ್ಷಿಯಾಗಿದೆ. ಅಸಹಾಯಕ ಬಾಣಂತಿಯ ಬಾಳಿಗೆ ಬೆಳಕಾದ ಕುಟುಂಬಸ್ಥರ ಮಾನವೀಯತೆ ಕುರಿತು ಇಲ್ಲಿದೆ ಒಂದು ವರದಿ. ಯಾರು ಇಲ್ಲದ ಬಾಣಂತಿ ಮತ್ತು ಮಗುವಿನ ಆರೈಕೆಗೆ ಧರ್ಮ ಬೇರೆ ಆದರೇನು, ಮಾನವೀಯತೆ ಒಂದೇ. ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಘಟನೆ. ನಲವತ್ತು ದಿನಗಳ ಕಾಲ ತಮ್ಮ ಮನೆಗೆ ಕರೆದುಕೊಂಡು ಹೋಗಿದ್ದ ದೇಸಾಯಿ ಕುಟುಂಬ. ಕಳೆದ ಏಪ್ರಿಲ್ ಇಪ್ಪತ್ತರಂದು ಗೋಕಾಕ ತಾಲೂಕಿನ ದಂಡಾಪುರದ ಗರ್ಭಾವತಿ ಮಹಿಳೆ ಶಾಂತವ್ವ ಕುಮಾರ್ ನಿಡ್ಸೋಸಿ ತೀವ್ರ ಪ್ರಸವ ವೇದನೆಯಿಂದ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ರು. ಮದ್ಯವ್ಯಸನಿ ಗಂಡ ಕೊಂಕು ತೆಗೆದು ಶಾಂತವ್ವ ಒಬ್ಬಳನ್ನೇ ಬಿಟ್ಟು ಹೋಗಿದ್ದ. ಇತ್ತ ನಾರ್ಮಲ್ ಡಿಲಿವರಿಯಾಗದೆ ಶಾಂತವ್ವಳಿಗೆ ಸಿಸೇರಿಯನ್ ಡೆಲಿವರಿಯಾಗಿ ಹೆಣ್ಣು ಮಗುವಿಗೆ ಜನಿಸಿತ್ತು. ಆದರೆ ಶಾಂತವ್ವಳ ಆರೋಗ್ಯ ಹದಗೆಟ್ಟಿತ್ತು. ಪಕ್ಕದ ಬೆಡ್ನಲ್ಲಿ ಗೋಕಾಕ ತಾಲೂಕಿನವರೇ ಆದ ಕೊಣ್ಣೂರಿನ ಶಮಾ ರಿಜ್ವಾನ್ ದೇಸಾಯಿ ಅವರು ಕೂಡ ಡೆಲಿವರಿಗೆ ದಾಖಲಾಗಿದ್ರು. ಶಾಂತವ್ವಳ ಈ ಪರಿಸ್ಥಿತಿಯನ್ನ ನೋಡಲಾರದೆ ಅವರು ತಮ್ಮ ಮಗಳೊಂದಿಗೆ ಶಾಂತವ್ವ ಮತ್ತು ಅವಳ ಹೆಣ್ಣು ಮಗುವನ್ನ ಕೂಡ ಕೊಣ್ಣೂರಿಗೆ ಕರೆದುಕೊಂಡು ಹೋಗಿ ಸುಮಾರು ನಲವತ್ತು ದಿನಗಳ ಕಾಲ ಆರೈಕೆ ಮಾಡಿದ್ರು. ಶಮಾ ರಿಜ್ವಾನ ದೇಸಾಯಿ ಮತ್ತು ಕುಟುಂಬದವರು ಮಾತನಾಡಿ, ಏಪ್ರಿಲ್ ಇಪ್ಪತ್ತರಂದು ನಮ್ಮ ಸಹೋದರಿ ಡೆಲಿವರಿಗಾಗಿ ಬೆಳಗಾವಿಯ ಸಿವಿಲ್ ಆಸ್ಪತ್ರೆಗೆ ದಾಖಲಾಗಿದ್ಲು. ಇದೇ ವೇಳೆ ಓರ್ವ ಹೆಣ್ಣು ಮಗು ಕೂಡ ಡೆಲಿವರಿಗಾಗಿ ಸಿವಿಲ್ ಆಸ್ಪತ್ರೆಗೆ ದಾಖಲಾಗಿದ್ಲು. ಆಕೆಯ ಜೊತೆಗೆ ಯಾರೂ ಇರಲಿಲ್ಲ. ಡೆಲಿವರಿಯ ನಂತರ ತಾಯಿಯ ಆರೋಗ್ಯ ಸರಿ ಇಲ್ಲದ ಕಾರಣ ತಾಯಿ ಮತ್ತು ಮಗುವನ್ನ ನಾವು ನಮ್ಮೊಂದಿಗೆ ಕರೆದುಕೊಂಡು ಹೋಗಿ ನಲವತ್ತು ದಿನಗಳ ಕಾಲ ಆರೈಕೆ ಮಾಡಿದ್ದೆವು. ಇಂದು ವಾಪಸ್ ನೀಡುತ್ತಿದ್ದೇವೆ ಎಂದರು. ಮಹಿಳಾ ಮಂಡಳದ ಪ್ರಮುಖರಾದ ಶ್ರೀದೇವಿ ಮಹಾದೇವಿ ಗೊಡ್ಚಿ ಅವರು ದೇಸಾಯಿ ಕುಟುಂಬಸ್ಥರ ಕೃತಜ್ಞತೆಯನ್ನ ಸಲ್ಲಿಸಿದರು. ಇಂದು ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ತಾಯಿ ಮತ್ತು ಮಗುವನ್ನ ಅವರ ಊರಿಗೆ ಕಳುಹಿಸಿಕೊಡಲಾಯಿತು. ಮಾನವೀಯತೆ ಕಾರ್ಯ ಮಾಡಿದ ದೇಸಾಯಿ ಕುಟುಂಬಸ್ಥರನ್ನ ಸತ್ಕರಿಸಿ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸತ್ಕರಿಸಿದರು.
ಆಮೇಲೆ ನಿಮ್ಗೆ ನಿಮ್ಮ ಸಂಬಂಧಿಕರು ಯಾರು ಬಂದಿದ್ರು?
ಯಾರು ಇಲ್ರಿ, ನನ್ನ ಗಂಡ ಕುಡ್ಕ ಅದಾನ.
ಹಾ, ಮುಂದೆ ಹಾ, ಹೇಳ್ರಿ, ಏನ ಏನೇನಾಗಿತ್ತು?
ಕುಡಿತಾನ ಗಂಡ ಕುಡಿತಾನ್ರಿ. ನಾ ಹೋಗಿ ಒಂದ್ ಸ್ವಲ್ಪ ಅಡ್ಮಿಟ್ ಇದ್ದೀನಿ ರೀ, ಮತ್ತು ಪ್ರಜ್ಞೆ ತಪ್ಪಿತ್ರಿ. ಡಿಲಿವರಿ ಆಗೋಣ ಕರ್ಕೊಂಡು ಹೋಗಿರಿ, ವ್ಯವಸ್ಥೆ ಮಾಡ್ರು. ನಾವು ಹೊಕ್ಕನ ಕಳಿಸ್ಕೊಡತ್ತಾರ.
ಅವ್ರ ಮನೆಗೆ ಕರ್ಕೊಂಡು
ಹಾಂ, ಕರ್ಕೊಂಡು ಹೋಗಿ.
ಅವರಮ್ಮ.
ನಾನು ಗೋಕಾಕ್ ತಾಲೂಕು ದಂಡಪುರ. ಹ್ಞೂ,
ಎಷ್ಟು ಏನು ಎಷ್ಟು ಮಕ್ಕಳು ಇದೆ? ಒಂದೇ ಮಗುನ ಅಥವಾ ಹಾಂ, ಇನ್ನೊಂದು ಮಗು?
ಎರಡು ಅದಾವ. ಐತ್ರಿ ಮನೆ.
ಹಾಂ, ಯಾವಾಗ ಅಡ್ಮಿಟ್ ಆಗಿದ್ರಮ್ಮ ನೀವು?
ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು.
ಇಪ್ಪತ್ತು ಇಪ್ಪತ್ತಾಗ ಆಗಿತ್ತು ಅವತ್ತ ಡೆಲಿವರಿ ಆಗಿತ್ತಾ?
ಹಾಂ ಹಾಂ ಹಾಂ
ಹಾಂ, ಆಮೇಲೆ ಪ್ರಜ್ಞೆ ತಪ್ಪಿತ್ತು.
ಹಾಂ, ಸಿಜರಿಂಗ್ ಆಗೈತ್ರಿ, ಆಪ್ರೇಷನ್ ಆಗೈತ್ರಿ ಅದ್ರಾಗ ಅಂತ ರಕ್ತ ಬೇರೆ ಹಾಕಿದಾರೆ ರೀ.
ಆಮ್ಯಾಗೆ ಇದು ಹಾಂ ಹಾಂ
ನಿಮ್ಮ ನಿಮ್ಮ ಸಂಬಂಧಿಕರ, ನಿಮ್ಮ ಯಜಮಾನ್ರದು ಯಾರು ಬರ್ಲಿಲ್ಲ?
ಅದಾರ, ಒಂದು ಸ್ವಲ್ಪ ಕುಡಿತಾರ.
ಅದ ಅಲ್ಲಿ ಅದ ಅಲ್ರಿ, ಕುಡುಕರು ಡೆಲಿವರಿ ಆಗೈತೆ ಅಂದ್ರೆ ಯಾರು ಬರ್ಲಿಲ್ರಿ ಇಲ್ಲಿ?
ಜಗಾಡಿ ಹೋಗಿರ್ರಿ ಆ ಟೈಮ್ದಾಗ.
ಅಂದ್ರೆ ಜಗಳಾಡಿದ್ರು.
ಹ್ಞೂ ನಾ ದೊಡ್ಡ ಹುಡುಗಿನ ಬೇರೆದವ್ರ ಮನ್ಯಾಗ ಬಿಟ್ಟು ಬಂದೀನಿ ರೀ.
ಹಾ. ಹ್ಮ್.
ಒಬ್ಬಾಕೆ ಬಂದು ಅಡ್ಮಿಟ್ ಆಗೀನಿ ರೀ. ಹಾಂ ಹಾಂ
ಓ, ನೀವು ಅಲ್ಲಿಂದ ಬಂದು ಒಬ್ರು ಅಡ್ಮಿಟ್ ಆಗಿದ್ರು. ಹಾ.
ಆಮೇಲೆ ಇವರು ಈಗ ಯಾರಮ್ಮ ಸಾಕಿದಾರವರು? ಕ್ಷಮ
ಹಾಂ ಶಮ ಹಾಂ ಕೊಂಡೂರು, ಗೋಕಾಕ್ ತಾಲೂಕದವ್ರು ಅವ್ರು.
ಎಷ್ಟು ದಿನ ಸಾಕಿದ್ರು?
ಒಂದು ಎರಡು ತಿಂಗಳ ಸಣ್ಣನ ಜಾಕಿ ಮಾಡ್ಯಾರ.
ಏನ್ ಹೇಳ್ತೀನಿ, ಹೆಂಗ್ ಅನ್ಸತ್ತೆ ಮಗು ಸಿಕ್ಕಿದೆ, ಅವ್ರಿಗೇನ್ ಹೇಳ್ತಿ?
ಇನ್ನು ನನಗೂ ನನ್ನ ಮಗು ಬೇಕಲ್ಲ.
ಹ್ಮ್ ಸುಮ್ಮನಿರಮ್ಮ ನೀನು.
ಜೋಪಾನ ಮಾಡಿದ್ದಕ್ಕೆ ಅವ್ರಿಗೆ
ಹ್ಮ್ ಧನ್ಯ ಧನ್ಯವಾದ.
ತುಂಬ.
ಪುಣ್ಯ ಬರ್ಲಿ ಅಂತ, ಪುಣ್ಯ ಬರ್ಲಿ ಅಂತ.
ಹಾಂ, ಪುಣ್ಯ ಬರಲಿ ಅಂತ ಮಗು ಅವ್ರಿಗೂ ಹುಟ್ಲಿ ರೀ. ಹಾಂ, ಶಾಂತವ್ವ ಕುಮಾರ್ ನಡ್ಸೂಸು.
ನಿಮ್ಮ ಹೆಸರು ಹೇಳಮ್ಮ.
ಇಪ್ಪತ್ತು ಸ
ಹೇಳೋಣ.
ಬರ್ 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 ಇಪ್ಪತ್ತನೇ ತಾರೀಕು ಸರ ಶಾಂತಮ್ಮ ಹೆಣ್ಮಕ್ಳ ಅಲ್ಲಿ ಡಿಲಿವರಿ ಆಗಿತ್ರಿ. ಅವರು ಪ್ರಜ್ಞೆ ತಪ್ಪಿದ್ರೆ ಅವ್ರದ ಪ್ರಜ್ಞೆ ಅವ್ರು ಹಿಂದೆ ಬಂದ ನೋಡೋರು ಯಾವ್ದು ಯಾರು ಇರ್ತಿಲ್ಲ. ಅಲ್ಲಿ ಆ ಟೈಮ್ ನಮ್ಮ ಮಗಳಿಗೆ ನಾವು ತಗೊಂಡ್ ಹೋಗಿದೀವಿ. ಅದು ಪಾಪ ನೋಡಿ ಅವರು ಆ ಮಗುಗೆ ಸ್ವಲ್ಪ ಇದು ಮಾಡಿ ಬಂತಾರೆ, ಅವ್ರು ಸಹಾಯ ಮಾಡಕ್ಕೆ ನಾವು ಇವರೆಲ್ಲರೂ ಒಪ್ಕೊಂಡು ಆದಷ್ಟು ನಮ್ದು ಎಲ್ಲ ಮಾನವ ಧರ್ಮದಿಂದ ಎಲ್ಲ ಮಕ್ಕಳು ಒಂದೇ ಆ ಭಾವನೆಯಿಂದ ಅವರು ಇದು ಮಾಡಿದಾರೆ.
ಹಾಕಿ ಫೋನ್ ಮಾಡಿದ್ರು.
ಹೌದ್ರಿ.
ಏನು ತಾಯಿಗೆ ಏನಾಗಿತ್ರಿ ಅವಾಗ?
ಅವ್ರದ್ದು ಏನಂದ್ರೆ ಅವ್ರು ಸಿದ್ರಿ ಮಾಡಿದ್ರೆ ಅವ್ರದ ಅವ್ರಿಗ ಹುಷಾರಿದ್ರಿಕಿಲ್ಲ.
ಹಾ
ಅಲ್ಲಿ ಪಕ್ಕದಲ್ಲಿ ನಮ್ಮ ಮಗಳಿದ್ರ ಕಾರಣ ಅವರು ಅದನ್ನ ನೋಡಿ ಯಾವುದೋ ಎಲ್ಲ ಮಕ್ಕಳು ಒಂದೇ ಅಂತ ಕೆಲಸ ಭಾವನೆಯಿಂದ
ಎಷ್ಟು ದಿನ ಸಾಕಿದ್ರು ಸರ್?
ಅದು ಇಪ್ಪತ್ತರ ನಂತರ ಒಂದು ಕನಿಷ್ಠ ಒಂದು ತಿಂಗಳಿಂದ ಅವ್ರಿಗೆ ತಾಯಿ ಮಕ್ಕಳಿಗೆ ಸಾಕಿದ್ರು.
ಹ್ಮ್ ಏನ್ ಹೇಳ್ತೀರಿ?
ನಲ್ವತ್ತು ದಿವ್ಸ ಚಾಲೀಸ್ ದಿವ್ಸ.
ಏನಿಲ್ಲ ಸಲ ಎಲ್ಲರೂ ಮಗು ಎಲ್ಲಿ ಇರಲಿ ಬೆಳೀಲಿ ಎಲ್ಲಿ ಇರಲಿ ಆರೋಗ್ಯ ಆರೋಗ್ಯ ಆರೋಗ್ಯ.
ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದಾದಾಪು ಸನ್ನದಿ ಅಂತಾರೆ.
ಅವ್ರ ಇಪ್ಪತ್ತನೇ ತಾರೀಕಿಗೆ ಡೆಲಿವರಿ ಆಗಿತ್ರಿ. ಆಮ್ಯಾಗ ಅವ್ರ ಮಗು ಮತ್ತು ತಾಯಿಗೆ ನಾವು ಜೋಪಾನ ಮಾಡಿ ಮನೆಗೆ ಒಯ್ದಿದ್ವಿ ರೀ.
ಹುಷಾರು ನಾವು
ಹಾ
ಅವ್ರ ವ್ಯವಸ್ಥೆ ಮಾಡಿ ತಾಯಿ ಮತ್ತು ಮಗುಗೆ ತಗೊಂಡ್ಬಂದು ಜೋಪಾನ ಮಾಡಿ ನಲವತ್ತೈದು ತಾರೀಕು ಕೆಲಸ ಮಾಡಿ ಈಗ ಅವ್ರ ಮಗುಗೆ ನಾವು ಕೊಡ್ತೀವಿ.
ಅಂದ್ರೆ ಅವ್ರಿಗೆ ಯಾರು ಇಲ್ಲ ಅಮ್ಮ?
ಇಲ್ರಿ, ಯಾರು ಇಲ್ರಿ.
ನೀವು ಯಾವಾಗ ಹೋಗಿದ್ರಿ ಆಸ್ಪತ್ರೆಗೆ?
ನಾವು ಇಪ್ಪತ್ತು ತಾರೀಕಿಗೆ.
ಇಪ್ಪತ್ತು ತಾರೀಕು.
ಹಾ ಈಗ
ನಮ್ಮ ತಂಗಿ ಇದ್ದದ್ದು ಹಾಸ್ಪಿಟಲ್.
ನಮ್ಮ ತಂಗಿ ಇದ್ರ ರೀ ಅಲ್ಲೇ ಹಾಸ್ಪಿಟಲ್ದಾಗ. ಅವ್ರ ಇದ್ದಿಗಂತ ನಮಗ್ ಗೊತ್ತಾಗಿ ನಾವು ಇದ್ವು. ಅವ್ರದ್ದು ಯಾರು ಇಲ್ಲ ಅಂತ ನಾವು ಜೋಪಾನ ಮಾಡಿದ್ವಿ.
ಅಂದ್ರೆ ಅವತ್ತ ಇವ್ರದ್ದು ಹೆರಿಗೆ ಆಗಿತ್ತು.
ಹಾ ಅವತ್ತ.
ಹಾಂ, ಹೇಳ್ಬೋದು.
ಹಾ, ನೀವು ಅಲ್ಲೇ ಇದ್ರಿ.
ಹಾ, ನಾವ್ ಅಲ್ಲೇ ಇದ್ವಿ.
ಹಾ, ಏನ್ ಏನಾಯ್ತಮ್ಮ ಅವತ್ತ?
ಹ್ಮ್
ಏನಾಯ್ತು ಅವತ್ತು ಅವ್ರಿಗೆ? ಅಂದ್ರೆ ಯಾರು ಇರ್ಲಿಲ್ಲ ಅವ್ರಿಗೆ?
ಅವ್ರದ್ದು ಯಾರು ಇಲ್ರಿ, ಅದಕ್ಕೋಸ್ಕರ ನಾವು ಅವ್ರ ವ್ಯವಸ್ಥೆ ಮಾಡಿದ್ವಿ.
ಹಾ, ಎಷ್ಟು ದಿನ ವ್ಯವಸ್ಥೆ ಮಾಡ್ರಿ ನೀವು?
ಆರು ದಿವ್ಸ ರೀ.
ಹಾ, ಆಮೇಲೆ
ಏಳು ದಿವಸ.
ಅಲ್ಲೇ ಅಲ್ಲೇ ಹಾಸ್ಪಿಟಲ್ದಾಗ ಏಳು ದಿವ್ಸ ಮಾಡಿ ಇಲ್ಲೇ ನಲ್ವತ್ತು ದಿವ್ಸ ವ್ಯವಸ್ಥೆ ಮಾಡಿದ್ವಿ ರೀ ಮನೆಗ.
ಮನೆಗೆ ಕರ್ಕೊಂಡು ಹೋಗಿದ್ರಿ?
ಹಾ, ಮನೆಗೆ ಕರ್ಕೊಂಡ್ ಹೋದ್ವಿ.
ಹಾ, ಈಗ ಪ್ರಜ್ಞೆ ಬಂದಿದೆ ಅವ್ರಿಗೆ.
ಹಾ
ಹಾ, ಮಗು ಬೇಕಂದ್ರ
ಹಾ, ಮಗು ಬೇಕಂದ್ರಿ.
ಹಾಂ, ಮಗುದು
ಅದಕ್ಕೆ ನಾವ್ ಅವ್ರ ಮಗು ಕೊಡಾಕತ್ತೇವೆ ಅಂತ ತಾಯಿ ಮತ್ತ್ ಮಗುಗ ಇದ್ ಮಾಡ.
ಪೊಲೀಸ್ ಸ್ಟೇಷನ್ ಬಂದು.
ಹಾ, ಮಗು ಬೇಕನ್ನಂದ್ರೆ ಈಗ ಮತ್ತೆ ವಾಪಸ್ ಮಗು ಕೊಡಲ್ಲ.
ಹಾ, ಕೊಡ.
ಅಂದ್ರೆ ನಲ್ವತ್ತು ದಿನ ನಿಮ್ಮ ಮನೆ ಇಟ್ಕೊಂಡು ಸಾಕಿದ್ದಾರೆ.
ಹಾ, ಸಾಕಿದ್ವಿ.
ಹಾ, ಯಾವ್ರವ್ರು ಅಂತಮ್ಮ ನೀವೇ?
ದಂಡಾಪುರ.
ಹಾ, ಪರಿಚಯ ಏನಿಲ್ಲ?
ಪರಿಚಯ.
ಅಲ್ಲಿ ಬಂದೇ ಬಂದು ಬರ್ತಾ
ಹಾ, ಅಲ್ಲೇ ಪರಿಚಯ ಆಗಿತ್ತು.
ಅವ್ರು ಯಾರು ಅಂತ ಗೊತ್ತಿಲ್ಲ.
ಈ ಮಗು ಕೊಡಾದ್ರ ಹೆಂಗ ಅನ್ಸೈತಿ? ಸಾಕಿದಿರಿ?
ಕಣ್ಣ ನೀರು ಬರತ್ತಾರ, ಏನ್ ಮಾಡ್ತೀವಿ?
ಈಗ ಇಷ್ಟ ದಿನ ಸಾಕಿದ್ರಿ, ನಲವತ್ತು ದಿವಸ ಮಗುನ ಕರ್ಕೊಂಡು ಹೋಗಿದ್ರ, ಈಗ ಹೆಂಗ ಅನಿಸ್ತೈತಿ?
ಇಲ್ರಿ ಸ್ವಲ್ಪ ಕೆಟ್ಟ ಅನಸ್ತೈತ್ರಿ ಖರೆ. ಅವ್ರ ಮಗು ಅವ್ರ ಕೊಡಾಕ್ತೀರಿ, ಖುಷಿಯಿಂದ ಅವರು ಕೊಡ ತಗೊಳಾಕ್ತಾರಿ, ನಾವು ಕೊಡಾಕ್ತೀವಿ. ಹ್ಮ್.
ನಿಮ್ಮ ಹೆಸರು ಮೇಡಮ್?
ಕ್ಷಮ.
ಏಪ್ರಿಲ್ ಇಪ್ಪತ್ತನೇ ತಾರೀಕು ರೀ, ಒಂದ್ ಹೆಣ್ಮಗಳಿಗೆ ಅದಕ್ಕೂ ಯಾರಿಗೆ ವಾರಸ ಇದ್ದಿದ್ದಿಲ್ರಿ. ವಾರಸ ಇಲ್ಲ ಟೈಮ್ದಾಗ ರೀ ಇವ್ರು ಒಂದ್ ದವಾಖಾನ್ಯಾಗ ಅಡ್ಮಿಟ್ ಇದ್ರು. ಶಾಂತ ಅಂತ ಹೇಳಿ ಆಕಿನೂ ಹೆಣ್ಮಗಳು ಅಡ್ಮಿಟ್ ಇದ್ದಳ್ರಿ.
ಮಾತಾಡ್ರಿ ಮೇಡಮ್.
ಶಾಂತ ಅಂತೇಳಿ ಅಡ್ಮಿಟ್ ಇದ್ದಳ್ರಿ. ಅವ್ರ ಪಕ್ಕದಲ್ಲೇ ಇವ್ರು ಅಡ್ಮಿಟ್ ಇದ್ದರ್ರಿ. ಅವಾಗ ರೀ ಶಾಂತಾಗ ಪ್ರಜ್ಞೆ ತಪ್ಪಿತ್ರಿ, ಸಿಜರ್ ಆಗಿತ್ತು. ಪ್ರಜ್ಞೆ ತಪ್ಪನಂದ್ರ ದೀಡ್ ತಿಂಗಳ ದಿನ ಕೂಸಿಗೆ ಕೂಸಿನ ತಾಯಿಗೆ ಇವ್ ಹೆಣ್ಮಗಳು ಜೋಪಾನ ಮಾಡ್ಕೊಂಡ ಈಗ ಅವ್ರ ಊರಿಗೆ ಕಳ್ಸಿ ಕೊಡಾಕತ್ತಾರ್ರಿ. ಒಂದು ಸುಮಾರ ನಲ್ವತ್ತರಿಂದ ಐವತ್ ಸಾವಿರ ರೂಪಾಯಿ ಖರ್ಚು ಮಾಡಿದಾರ್ರಿ. ಖರ್ಚು ಮಾಡ್ಕಿಂದ ಆಕಿ ವ್ಯವಸ್ಥೆನೂ ಚಂದಾಗಿ ಮಾಡ್ಯಾರ್ರಿ ಕೂಸಿಗೆ ಕೂಸಿನ ತಾಯಿಗ್ರಿ.
ಮೇಡಮ್, ಯಾವೂರವರು ಈ ಹುಡುಗಿ ತಾಯಿಯವರವರು ಮತ್ತು ಈ ಸಾಕಿದವರು ಯಾರು?
ಹುಡುಗಿ ತಾಯಿ ಗೋಕಾಕ್ ತಾಲೂಕ್ ದಂಡಾಪುರ್ ರೀ. ಅವ್ರು ಸಾಕಿದವ್ರು ಗೋಕಾಕ್ ತಾಲೂಕ್ ಕೊನ್ನೂರ್ ರೀ. ಈಗ ಏನತ್ರಲ್ಲ ದೀಡ್ ತಿಂಗಳದನ ಜಪಾನ್ ಜತನ್ ಮಾಡ್ಕೊಂಡ ಈಗ ಅವ್ರ ಊರಿಗೆ ಕಳಿಸ್ಕೊಡತ್ತಾರ ದಂಡಾಪುರಕ್ ರೀ. ಅವ್ರಿಗೆ ಯಾವ್ದೋ ತೊಂದ್ರೆ ಆಗ್ಬಾರ್ದು ಅನ್ನೋ ಕಾರಣಕ್ಕ ಇಲ್ಲಿ ಸ್ಟೇಷನ್ ಬಂದ್ಕಿಂದ ಕಳಿಸ್ಕೊಡತ್ತಾರ.
ಈಗ ಪ್ರಸ್ತುತವಾಗಿ ಜಾತಿ ಜಾತಿಗಳ ಮಧ್ಯೆ ಹಗ್ಗ ಜಗ್ಗಾಟ ಐತಿ, ಪಾಪ ಒಂದು ಮಾನವೀಯ ಕಾರ್ಯ ಆಗಿದೆ ಮೇಡಮ್, ಏನ್ ಹೇಳ್ತೀರಿ?
ಏನ್ ಅರ್ಥ ಆಗಲಿಲ್ಲ.
ಈಗ
ಭಾವೈಕ್ಯತೆ ಆಗಿದೆ ಮೇಡಮ್.
ಅರ್ಥ ಆಗ್ಲಿಲ್ಲ.
ಕೆಲವರು ಈಗ ಜಾತಿ ಜಾತಿ ಅಂತ ಬಡದಿರ್ತಾರ ಮ್ಯಾಮ್.
ಅಂದ್ರೆ ಮೇಡಮ್ ಅವರು ಯಾರು ಬರ್ದಾಡ್ತಾನ ಹಿಂದೂ ಮುಸ್ಲಿಂ ಅಂತ ಹೇಳಿ ಬರ್ದಾಡ್ತಾನ.
ಇಲ್ಲ ಇಲ್ರಿ, ಅದೇನ್ ಸಮಸ್ಯೆ ಇಲ್ಲ, ಏನಿಲ್ರಿ ಸರ್. ನಮ್ದು ತೊಂದ್ರೆ ಏನಿಲ್ಲ ಸರ್, ಎಲ್ಲ ಇದ.
ಆಯ್ತು.